ಅದರಂತೆ ಈ ಕಳೆದ ಒಂದು ವಾರದ ಹಿಂದೆ ಅವರಿಗೆ ಇದು K S R T C Kalyana Karnataka ರಸ್ತೆ ಸಾರಿಗೆ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿ ನೇಮಕ ಮಾಡಿದ್ರು. ಬಟ್ ದಿಢಾರ್ನ ಏನಪ್ಪಾ ಅಂತಂದ್ರೆ ಆ ಹೆಸರನ್ನ ರದ್ದುಪಡಿಸಿ ಇಲ್ಲಿರ್ತಕ್ಕಂಥ ಅಫ್ಜಲ್ಪುರ್ ಮತಕ್ಷೇತ್ರ ಶಾಸಕರಾಗಿರ್ತಕ್ಕಂಥ ಸುಪುತ್ರರಾದಂಥ ಅರುಣ್ ಕುಮಾರ್ ಪಾಟೀಲ್ ಮಾಡಿದ್ದಾರೆ. ಅವ್ರಿಗೆ ಮಾಡಿದ ನಾವು ವಿರೋಧ ಇಲ್ಲ. ಯಾಕಂತಂದ್ರೆ ಅವ್ರು ಈಗಾಗಲೇ ಕೆ ಪಿ ಸಿ ಸದಸ್ಯರಿದ್ದಾರೆ, ಎಚ್ ಕೆ ಡಿ ಬಿದು ಅಲ್ಲಿ ಸರ್ವ ಮಂಡಳಿ ಸದಸ್ಯರಿದ್ದಾರೆ ಮತ್ತು ಅವ್ರ ಅಪ್ಪರು ಶಾಸಕರಾಗಿದ್ದಾರೆ. ಮತ್ತೆ ಪದೇ ಪದೇ ಕಾಂಗ್ರೆಸ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ಒಬ್ಬರಿಗೆ ಒಂದೇ ಹುದ್ದೆ ಅಂತ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಇವರ ಇವತ್ತೊಂದಿನ ಅವ್ರ ಶಾಸಕರಾಗಿದ್ದಾರೆ, ಅರುಣ್ ಕುಮಾರ್ ಪಾಟೀಲ್ ವಿವಿಧ ಒಂದು ಸದಸ್ಯರಾಗಿದ್ದಾರೆ. ಅಂತ ಒಬ್ಬ ವ್ಯಕ್ತಿಗೆ ಇವತ್ತು ಕೊಟ್ಟು ಇವತ್ತ ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥ ನೀಲಕಂಠರಾವ್ ಮೂಲಿಗೆ ಅವರಿಗೆ ಇದು ಅನ್ಯಾಯ ಮಾಡಿದ್ದು, ಇದು ಸರಿಯಲ್ಲ. ಇದು ಏನೋ ಒಂದು ಇಲ್ಲಿ ಪಿತೂರಿ ನಡೆದಿದೆ ನಡೆದಿದೆ ಅಂತಕ್ಕಂಥದ್ದು ಕೂಡ ಅವರ ಅಭಿಮಾನಿ ಬಳಗದಲ್ಲಿ ಎಲ್ಲೋ ಒಂದು ಗೊಂದಲಕ್ಕೆ ಈಡಾಗಿದೆ. ಅದಕ್ಕೆ ಇದನ್ನು ಕೂಡಲೇ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿ ಸರಿಪಡಿಸಬೇಕು. ಇಲ್ಲದಿದ್ದರೆ ನಾವು ಅವರಿಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಕೊಡುವವರೆಗೂ ಕೂಡ ನಾವೇನಪ್ಪ ಅಂದ್ರೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಅನೇಕ ಹಂತ ಹಂತವಾದಂತಹ ಹೋರಾಟವನ್ನ ಮಾಡ್ಲಿಕ್ಕೆ ಅನಿವಾರ್ಯವಾಗ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಮತ್ತು ಮುಖ್ಯಮಂತ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ.
ನಮ್ಮ ಮುಲಿಗೆ ಸಾಬ್ರಿಗೆ ಏನ್ ಅನ್ಯಾಯ ಆಗ್ಯದ, ಯಾವ ತರ ಅನ್ಯಾಯ ಆಗ್ಯದಪ್ಪ ಅಂತಂದ್ರ ಅವರು ಒಂದ್ ಕೂಸಿನ ಗತ ದುಡ್ದಾರ ಕಾಂಗ್ರೆಸ್ ಪಕ್ಷದಾಗ. ಯಾವ ತರಪ್ಪ ಅಂತಂದ್ರೆ ಬ್ಲಾಕ್ ಅಧ್ಯಕ್ಷ ಆಗಿ ದುಡ್ದಾರ, ಮುಖಂಡರಾಗಿ ದುಡ್ದಾರ, ಪ್ರತಿಯೊಂದು ಆಗಿ ಅವರು ಪ್ರತಿಯೊಂದಕ್ಕೆಲ್ಲ ಎಲೆಕ್ಷನ್ ದುಡ್ದಾರ. ಹಂಗಾಗಿ ಹೆಂಗಾಗ್ಯದಪ್ಪ ಅಂದ್ರೆ ಇವತ್ತಿನ ದಿನ ನಮ್ದು ಕರ್ನಾಟಕದ ಮುಖ್ಯಮಂತ್ರಿ ಆಯ್ತು, ಅವ್ರು ವಿಚಾರ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಹೆಂಗದ ಅಂದ್ರೆ ಪ್ರಿಯ ಇವ ನಮ್ದು ಪ್ರಿಯಾಂಕಾ ಸಾಬ್ರ ಆಯ್ತು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರಾಯ್ತು, ಎಲ್ಲರೂ ವಿಚಾರ ಮಾಡ್ಬೇಕು. ಮುಲಿಗೆ ಸಾಬ್ರ ಅಂದ್ರೆ ಹೆಂಗಂದ್ರೆ ಗುಲ್ಬರ್ಗ ಹೊತ್ತೊಂಟ್ರೆ ಒಳ್ಳೆಯವರು ಕೆಟ್ಟವರು ಎಲ್ಲರೂ ಹೋಗ್ತಾರೆ ಅವ್ರ ಬಲ್ಲಿ. ಯಾಕ ಯಾಕಂದ್ರೆ ಒಂದ್ ಕೆಲ್ಸದ ಮನುಷ್ಯನಂತ. ಹಂಗಾಗಿ ಅವ್ನಿಗೆ ಏನದ ಅಂದ್ರ ಅವ್ರಿಗೆ ಒಂದು ಯಾವ ರೀತಿಯಪ್ಪ ಅಂತಂದ್ರೆ ಅವ್ರಿಗೆ ಸ್ಥಾನಮಾನ ಕೊಟ್ಟಿ ಅವ್ರಿಗೆ ಅವಮಾನ ಮಾಡಿದಪ್ಲೆ ಅಂತ. ಹಾಗಾಗಿ ದಯವಿಟ್ಟು ನಮ್ದು ಏನದ ಖರ್ಗೆ ಸಾಬ್ರ ಆಯ್ತು, ಪ್ರಿಯಾಂಕಾ ಸಾಬ್ರ ಆಯ್ತು, ಸಿದ್ದರಾಮಯ್ಯ ಆಯ್ತು, ಅವ್ರಿಗೆ ದಯವಿಟ್ಟು ಯಾವಾಗ್ಲೂ ಒಂದು ಸ್ಥಾನಮಾನ ಕೊಟ್ಟಿ ಅವ್ರಿಗೆ ಏನದ ಎಲ್ಲಾ ಮಂದ್ಯಾಗ ಒಂದು ಅವ್ರಿಗೆ ಒಂದು ಸ್ಥಾನಮಾನ ಕೊಟ್ಟು ಉಳಿಸ್ಕೋಬೇಕಂತ ಅವರಲ್ಲಿ ಧನ್ಯವಾದಗಳು.
ಮುಲ್ಗೆಗೆ ನಾಲ್ಕು ದಿವಸದಿಂದ ಇವತ್ತು ಚೇರ್ಮನ್ ಕೊಟ್ಟಿರು ಕೆ ಎಸ್ ಆರ್ ಟಿ ಸಿದವರು. ಇವತ್ತು ದಿಡಲ್ನೇ ಅವ್ರ ಹೆಸರು ಕಟ್ ಮಾಡಿದ್ರ ಕಾರಣಾಗ ಇವತ್ತು ಹೊಸ ಮಂದಿ ಗುಲ್ಬರ್ಗ ಜನವನ್ನು ರೊಚ್ಚಿಗೆದ್ದಾರೆ. ಯಾಕಪ್ಪ ಅಂದ್ರೆ ಇವತ್ತು ಅನ್ಯಾಯ ಆಗ್ಯದ ಅವರಿಗೆ. ಮುಂದೆ ಒಂದು ಎಂಟು ದಿವಸದಾಗ ಅವ್ರಿಗೆ ನ್ಯಾಯ ಕೊಟ್ಟು ಹೋದ್ರೆ ಒಂದು ಅಧಿಕಾರ ಕೊಡಬೇಕು, ಇಲ್ಲ ಅಂದ್ರೆ ಒಂದು ಎಂಟು ದಿವಸ ಸ್ಟ್ರೈಕ್ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಹೊಸ.